Good morning Siri. Good morning Anu ಅಂತೆ. ಪಪಾಯ ತಿನ್ಬೇಕಂತೆ, ಪಪಾಯ ಅವ್ರು ಕೊಡು ಅಂತ ಹೇಳ್ತಾವಳೆ. ಇವತ್ತು ಪಪಾಯ ತಿನ್ಸೋಣ ಇವಾಗ. ಇದ್ಬಿಡು, ಇದೇನಿಕೆ ಈ ಸ್ಪೂನ್ ಏನಕ್ಕೆ? ಓ, ಪಪಾಯ ತಿನ್ನಕ್ಕೆ. ಇದ್ರಲ್ಲಿ ತಿನ್ನಕ್ಕಾಗಲ್ಲ ಮುಗ್ಲೆ, ಇದ್ರಲ್ಲಿ ತಿನ್ನಕ್ಕಾಗಲ್ಲ ಆಯ್ತಾ? ಹೆಂಗಿತ್ತು ಗಣಪತಿ? ಜೋರಾಗಿ ಮಾತಾಡ್ಬೇಕು ನೀನು. ಸೂಪರ್ ಆಗಿತ್ತಾ? ಹ್ಞೂ ಆಯ್ತು. ಹೊಸ್ದೊಡ್ಕೊ. ನಮ್ಮ ಅಮ್ಮಿ ನಮಗೆ ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಮಾಡ್ತಿದ್ದಾರೆ.
ಅಮ್ಮ ಕೊಡು, ಅಮ್ಮ ಚಿಕ್ಕದು,
ಬಿರಿಯಾನಿ ಮತ್ತೆ ಇನ್ನೇನಮ್ಮ? ಕಬಾಬ್. ನಾನೇ ಕೇಳಿದ್ದು ಬಿರಿಯಾನಿ ಕಬಾಬ್ ಬೇಕು ಅಂತ.
ಅಮ್ಮ ಚಿಕ್ಕದು, ಅಮ್ಮ ದೊಡ್ಡದು, ಅಮ್ಮ ಅಮ್ಮ
ಶ್ರಾವಣ ಅಂದ್ಬಿಟ್ಟು ನಮ್ಮ ಮನೇಲಿ ಮಾಡಿರಲಿಲ್ಲ. ಸುಮಾ ಎಷ್ಟು ದಿನದಿಂದ ಮಾಡಿರಲಿಲ್ಲ ಅಮ್ಮ? ನಾಲ್ಕು ವಾರ,
ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳಿಂದ ನಾನ್ ವೆಜ್ ಮಾಡಿರಲಿಲ್ಲ. ಇವತ್ತು ಮಾಡ್ತವ್ರೆ. ಆಹಾ, ಸಿರಿನೂ ಕೇಳ್ತಾಳೆ. ಸಿರಿ, ಏನ್ ಬೇಕು ನಿಂಗೆ?
ಪಪ್ಪಜೆ
ಪಪಾಯ ಅಲ್ಲ, ಚಿಚ್ಚಿಲ್ ಏನ್ ಬೇಕು ನಿಂಗೆ?
ಚಿ
ಚಿಚ್ಚಿ ಬೇಕು?
ಚಿಕನ್.
ಚಿಕನ್ ಲಾಲಿಪಾಪ್ ಬೇಕಂತೆ. ಅವ್ರಿಗೂ ತಿಂದೆ ತಿಂದೆ ಪಾಪ ಬಾಯಿ ಬಿಟ್ಟೆ ಕೇಳ್ತಾವಳೆ. ಇವತ್ತು ತಿನ್ನೋದಾಯ್ತಾ ಚಿಚ್ಚಿನ? ಹಾಂ, ಜಾಣ ಮಕ್ಕಳು. ಇವಾಗ ಪಪಾಯ ತಿನ್ನೋದಾ?
ಅಮ್ಮ ಅಮ್ಮ ಕೂಡು.
ಹಾಂ ಹಾಂ, ಅದರಲ್ಲೇ ಮಾಡೋದು. ಫಸ್ಟ್ ಅದರಲ್ಲಿ ಹಿಂಗೆ ಅಂದು ಆಮೇಲೆ ಇದ್ರಲ್ಲಿ ಕುಯ್ ಕೊಡ್ತೀನಿ ನಿಂಗೆ. ಆಮೇಲೆ ಅದ್ರಲ್ಲಿ ತಿನ್ನುವೆ ನೀನು, ಆಯ್ತಾ? ಹಾಂ, ಏನದು?
ನಮ್ಮ ನಮ್ಮ
ಹಾಂ, ಮಮ್ಮು ಚಿಚ್ಚಿ. ಮಧ್ಯಾಹ್ನಕ್ಕೆ ಕಬಾಬ್. ಈಗ ಬೆಳ ಬೆಳಗ್ಗೆ ಕಬಾಬ್ ತಿನ್ನೋಕ್ಕಾಗಲ್ಲ, ಅದಕ್ಕೆ ಈಗ ಬರೀ ಪಲಾವ್. ಹಲೋ ಮಗಳೇ,
ಅಮ್ಮ ಚಿಚ್ಚಿ,
ಸೂಪರಾ?
ಅಮ್ಮ ಚಿಚ್ಚಿ.
ಚಿಚ್ಚಿ ಬೇಕಾ? ಚಿನ್ನಮ್ಮ, ಏನು ಮ್ಯಾಮ್ ಹೋಮ್ವರ್ಕ್ ಕೊಟ್ಟವ್ರಾ? ತೋರಿಸು, ಏನು ಕೊಟ್ಟವ್ರೆ ಮ್ಯಾಮು? ಏನು ಹೋಮ್ವರ್ಕ್ ಕೊಟ್ಟವ್ರೆ?
ಇಲ್ಲೇವಾ ಬಂದು ಕುತ್ಕೊ. ಹೋಮ್ವರ್ಕ್ ಹೋಮ್ವರ್ಕ್ ಮಾಡು, ಕುತ್ಕೊ ಮಾಡು, ಇಲ್ಲೇ ಕುತ್ಕೊ ಮಾಡು, ಕೂತ್ ಚುಚ್ಚಿ ತಿನ್ನು.
ಚಂದ ತೆಗಿಲ್ಲ ನೀ.
ಅಮ್ಮ, ಕಷಾಯ ಮಾಡ್ತಿದ್ದೀನಿ, ಕುಡಿತ್ಯಾ?
ಅದೇವಾ
ಕಷಾಯ ಕಷಾಯ ಗಂಟ್ಲು ಕೆರ್ತ. ಆ ಗಂಟ್ಲು ಕೆರ್ತ ಅಂದಲ್ಲ, ಚೂರ್ ಮಾಡ್ತೀನಿ ಕುಡಿ.
ಎಂತ ಕಥ ಹೇಳು. ಅಯ್ಯ ಬೇಡ, ಅಲ್ಲೇ ತಗೊಂಡಿರಲ್ಲ ಹೊತ್ತಿಯ ಬಿಡು.
ಓಹೋ, ಇವಾಗ ನನ್ಗೂ ಕೆಮ್ಮಿತ್ತು, ಮಾಡ್ಕತ್ತಿದ್ದೀನಿ ಕುಡಿ ಸ್ವಲ್ಪ. ಹಾ, ಸುಮ್ಮನೆ ತಗೊಂಡೋಗಿ ಬಿಟ್ಬಿಡ್ತೀನಿ ಕೆಳಗೆ. ಪ್ರ್ಯಾಂಕ್ ಮಾಡೋಣ ಗೈಸ್ ನಮ್ಮ ಅಜ್ಜಿಗೆ. ಚಿನ್ನಮ್ಮ, ನಮ್ಮಮ್ಮಿ ಊಟ ಮಾಡ್ತಾರೆ ಇವತ್ತು ನಾನ್ ವೆಜ್ಜು. ಎಷ್ಟು ದಿನ ಆದ್ಮೇಲೆ ತಿಂತಿದ್ದೀರಾ ಮಮ್ಮಿ?
ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳಾದ್ಮೇಲೆ ತಿಂತವ್ರೆ. ನಿಜ ನೀವು ಗ್ರೇಟು ಕಣಮ್ಮ. ನನಗಂತೂ ದೇವ್ರಾಣೆಗೂ ಆಗಲ್ಲ. ಬೇಕಾದ್ರೆ ಬೇರೆ ಏನಾರು ಬಿಟ್ಬಿಡೋನು ಬಿಟ್ಬಿಡ್ತೀನಿ, ನಾನ್ ವೆಜ್ ಅಂತೂ ಬಿಡೋಕ್ಕಾಗಲ್ಲ. ಗೌಡ್ರಿಗೆ ಅವಮಾನ ನಾನ್ ವೆಜ್ ತಿಂದಿಲ್ಲ ಅಂದ್ರೆ, ಗೊತ್ತಾ? ನೋಡಿ, ನಮ್ಮ ಸಿಹಿ ಸಿರಿನೂ ಕೇಳ್ತಾರೆ ಚಿಚ್ಚಿ ಬೇಕು ಅಂತ.
ಯಾವ್ದು ಬೇಕು?
ಅವಳಿಗೆ ಚಿಕನ್ ಲಾಲಿಪಾಪ್ ಬೇಕಂತೆ, ಇದು ಬೇಡವಂತೆ.
ಹಾಕ್ಸಿದ್ರು ನೀವು ಅದೇ.
ಏನ್ ಬೇಕು ಮಗಳ?
ಹಂಗೆಲ್ಲ ಅಳ್ಬಾರ್ದು ಸಿರಿ. ಅಯ್ಯೋ ನಮ್ಮ ಅಕ್ಕ ಅಳ್ತವಳೆ ಅಂತ ಓಡ್ ಬತ್ತವಳೆ. ಸಿರಿ ಅಳ್ತವಳೆ, ಲಾಲಿಪಾಪ್ ಚಿಕನ್ ಲಾಲಿಪಾಪ್ ತಿಂತವಳೆ ಅವಳು. ಚಿಕನ್ ಲಾಲಿಪಾಪ್ ಬೇಕಂತೆ ಕೊಡಮ್ಮ.
ಎಲ್ಲಿ ಕೊಡಲ್ಲ?
ಚಿಕನ್ ಲಾಲಿಪಾಪ್ ಬೇಕಾ? ಕೊಡಿಸ್ತೀನಿ ಬಾ, ಕೊಡಿಸ್ತೀನಿ ಬಾ. ನೀನು ಚಿಕನ್ ಲಾಲಿಪಾಪ್ ತಿಂತಿದ್ಯಾ? ಬೈಲಿ ಹತ್ರಕ್ಕೆ ಸ್ವಲ್ಪ. ನೀನು ಯೂನಿಫಾರ್ಮ್ ಚೆನ್ನಾಗೈತೆ, ಬೈಲಿ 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 ಬೇಗ ಹತ್ರಕ್ಕೆ ಬಾ. ಏನದು ಚಿಕನ್ ಚಿಚ್ಚಿ? ಅಜ್ಜಿ ಮಾಡ್ಕೊಡ್ತಿರ್ಲಿಲ್ವ ನಿನಗೆ ಚಿಚ್ಚಿನಾ? ಆಯ್ತು, ಇವಾಗ ಇನ್ಮೇಲೇನು ಮಾಡುತ್ತೆ ಆಯ್ತಾ? ಹ್ಞೂ ಹೋಗು, ತಿನ್ನೋಗು ನೀನು ಹೋಗು. ಈಗ ಅಜ್ಜಿ ಕತೆ ನೋಡ್ರಿ ಸ್ವಲ್ಪ. ಇದು ಏನೋ ಪುದೀನ ಸೊಪ್ಪು ಬೇಕು ಅದಕ್ಕೆ. ಪುದೀನನ ಏನೋ ತುಳಸಿ. ನಮ್ಮ ಅಜ್ಜಿ ಇಲ್ಲಿ ತುಳಸಿ ಬೇಕು ಒಂಚೂರು
ತುಳಸಿಗೆ
ಕಷಾಯಗೆ.
ಇದನ್ನೇ ಹಾಕೋದು ಬೇಕೆ ತೊಳ್ದು.
ಹ್ಞೂ ಕೊಡು ಸಾಕಷ್ಟೇ, ಕೆಮ್ಮಲು ಒಳ್ಳೇದು ಅಂತ.
ಕೆಮ್ಮಲು ಒಳ್ಳೇದು ತಡಿ, ಕೆಮ್ಮಲು ಒಳ್ಳೇದು.
ಹ್ಞೂ
ಹಾಕಲ್ಲೆಲ್ಲ ಕುಡ್ಬೇಕಲ್ಲ, ತೊಳಿ ತೊಳ್ದ್ಬಿಟ್ಟಕ್ಕು ತೊಳ್ದ್ಬಿಟ್ಟಕ್ಕು.
ಏ ತೊಳೆದ್ಬಿಟ್ಟು ಹಾಕ್ತೀನಿ. ಇದೊಂದು ಸ್ವಲ್ಪ ಹಾಕ್ಬೇಕು ತುಳಸಿನ. ಅದು ಯಾವ ಯಾವ ಕಷಾಯನ ಮಾಡ್ತಾರೆ ಏನು ಮಾಡ್ತಾ ಇಲ್ಲ ಸುಮ್ಮನೆ.
ನಾನು
ಗೈಸ್ ಇವಾಗ ಸಾನ್ವಿಗೆ ಸಾನ್ವಿಗೆ ಲಾಲಿಪಾಪ್ ಪ್ರಿಪೇರ್ ಮಾಡ್ತಿದ್ದೀವಿ.
ಓ ಇದು ಖಾಲಿ ಅಲ್ಲವ?
ಹೆಂಗೆ ಅಂದರೆ
ಮೊನ್ನೆ ಒಂದು
ಒಂದು ಟೂತ್ ಪಿಕ್ ತಗೊಳ್ಳಿ. ಮಕ್ಕಳು ಮನೇಲಿ ಲಾಲಿಪಾಪ್ ಬೇಕು ಅಂತ ಕೇಳಿದ್ರೆ ಈ ಐಡಿಯಾ ಉಪಯೋಗಿಸಿ. ಖರ್ಜೂರ ಇರುತ್ತಲ್ಲ ಖರ್ಜೂರ, ಅದನ್ನು ಹಂಗೆ ಮಾಡಿ ಹಿಂಗೆ ಮಾಡಿ ಕೊಟ್ಟರೆ ಮಕ್ಕಳು ಈಸ್ಕೋತಾರೆ. ವಾವ್ ಲಾಲಿಪಾಪ್ ಎಷ್ಟು ಖುಷಿ ನೋಡು. ಹಾಂ ತಿನ್ನು ಮಗಳ.
ಇನ್ನೊಂದು ಕೊಡು, ಇನ್ನೊಂದು ಕೊಡಿ.
ಟೆಕ್ನಾಲಜಿಯ ನಮ್ಮ ಮಮ್ಮಿ ಐಡಿಯಾ. ನಿಮ್ಮ ತಲೆ ಇಲ್ಲಿರ್ಬಾರ್ದಿತ್ತು, ಮ್ಯೂಸಿಯಮಲ್ಲಿ ಇಡ್ಬೇಕಣವ ನಿಮ್ಮ ತಲೆನ. ಈಗ ಕಷಾಯ ರೆಡಿ ಮಾಡ್ಬೇಕು ಸ್ವಲ್ಪ ನಾವು. ಕಷಾಯ ರೆಡಿ ಆಗ್ತೈತೆ, ಬೇಯ್ತೈತೆ ಬೇಯ್ತೈತೆ. ಫುಲ್ ಕಾಮಿಡಿಯಾಗಿರ್ತದೆ. ಏನು ಮಾಡ್ತಿ ಏನು ಮಾಡ್ತೀನಿ ಗೊತ್ತಾ, ಈ ಗ್ಲಾಸ್ನ ತಗೊಂಡೋಗಿ ಹಿಂಗೆ ಕೊಟ್ಬಿಟ್ಟು ಹಿಂಗೆ ಬಿಟ್ಬಿಡ್ತೀನಿ ಫುಲ್ಲು.
ಖತಮ್.
ಒಳ್ಳೆ ಮಜಾ ಇರುತ್ತೆ ನೋಡ್ರಿ. ಅಮ್ಮ ಸ್ವಲ್ಪನೇ ಜಾಸ್ತಿ ಬೇಕಾ ನಿಂಗೆ?
ಅಯ್ಯ, ಇಷ್ಟು ಕೊಡವ ಸಾಕು.
ನಮ್ಮ ಅಜ್ಜಿಗೆ ಕಷಾಯ ಮಾಡ್ಕೊಡ್ತಿದ್ದೀನಿ ಗೈಸ್.
ಸ್ವಲ್ಪ ಕೊಡಮ್ಮ, ಸ್ವಲ್ಪ ಕೊಡು,
ನೆನ್ನೆ ನೆನ್ನೆ ತೋರ್ಸಿದ್ನಲ್ಲ, ಅವರು ನೆಬ್ಯುಲೈಸ್ ಹಾಕತ್ತಿದ್ರು, ಅವ್ರಿಗೆ ಕೆಮ್ಮಾಗ್ಬಿಟ್ಟೈತೆ.
ಸ್ವಲ್ಪ ಕೊಡು.
ಸ್ವಲ್ಪ ಕೊಡ್ಲಾ? ಅವ್ರಿಗೆ ಕೆಮ್ಮಾಗ್ಬಿಟ್ಟೈತೆ, ನಂಗೂ ಕೆಮ್ಮಾಗ್ಬಿಟ್ಟೈತೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್. ಬನ್ನಿ ಇವಾಗ ಹೋಗಲ್ಲ, ಇದ್ರಲ್ಲಿ ತಗೋಯ್ತೀನಿ.
ಲಾಲಿಪೋ
ಸೊ ಗೈಸ್ ಕಷಾಯ ರೆಡಿ. ಅಜ್ಜಿ ಕೊಟ್ಬಿಟ್ಟು ನಾನು ಸ್ವಲ್ಪ ಕುಡಿತೀನಿ.
ಯಾಕೆ ಹೇಳ್ತಾ ಇದ್ದಾಳ ತಾಳೆ.
ತಗೊಬಜ್ಜಿ.
ಕಾಲ್ ಮೇಲೆ ಹಾಕ್ಬಿಟ್ನಲ್ಲವ.
ಈ ತರ ಹೋಗಿ.
ನಿಜ ಈಗ ನಿಜವಾದ ಕಷಾಯ ತತ್ತೀನಿ ಆಯ್ತಾ?
ಲಾವುನಾ ಲಾವುನಾ ಬೇರೆ ಮಾಡ್ತೇನೆ.
ಲಾವು ಎಲ್ಲ ವೀಡಿಯೋ ಮಾಡ್ತಾ ಇದ್ದೀನಿ. ಈಗ ನಿಜವಾದ ಕಷಾಯ ತತ್ತೀನಿ ಕಣಮ್ಮ. ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ ಅಷ್ಟೇ. ಗೈಸ್ ಯಾಕೋ ವರ್ಕೌಟ್ ಆಗಲಿಲ್ಲ, ಈಗ ಇದ್ರಲ್ಲಿ ತಗೋತೀನಿ ಸುಮ್ಮನೆ. ಹ್ಞೂ ತಗಮ್ಮ, ಸುಡ್ತೈತೆ ಹುಷಾರು.
ಅಲ್ಲಿ ಎತ್ತದವ
ಸುಮ್ಮನೆ ಕಣಮ್ಮ ಮಾಡಿದ್ದು, ಖಾಲಿ ಮಾಡಲಿಲ್ಲ, ಸುಮ್ಮನೆ ನಿಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಮಾಡಿದೆ ಅಷ್ಟೆ.
ಖಾಲಿಯಾ? ಬಸ್ ಬೆಚ್ಚೋದೆ ಕಣ್ಮಗ. ಹೆಂಗ್ ಬೇಕಂಗೆ. ಹಾ ಗೊತ್ತಾ? ಅವು ಬೆಚ್ತಾವೆ ಅಲ್ಲಿ ಎರಡು ಅಲ್ಲಿ ಅಲ್ಲಿ ಅದು ಅವ್ಳ ಕತ್ತಿದ್ದೆ ಬಿಡ್ತಾ ಇವಳು.
ಏನು ಮಾಡಿದೆ ಅಜ್ಜಿಗೆ? ಏನು ಮಾಡಿದೆ ಮಗ್ಲೇ? ಅವ್ರಿಗೂ ನಗ್ತಾ ಅವ್ರಿಗೂ ನಗ್ ಖರ್ಜೂರ
ಖರ್ಜೂರ
ಅದೇ ಗೊತ್ತಾಯ್ತು.
ಲಾಲಿಪಾಪ್
ಅವ್ವ
ಚೂರ್ ಲಾಲಿಪಾಪ್.
ಟೆಕ್ನಾಲಜಿಯ ಕಡ್ಡಿನ ತಿಂದ ಮೇಲೆ ಎಲ್ಲಿ ಹಾಕ್ಬೇಕು ಅಂದರೆ ಹಂಗೆ ಡಸ್ಟ್ಬಿನ್ಗೆ ಹಾಕ್ಬೇಕು. Good girl. ಏನಂದರೆ ಇವ್ರಿಗೆ ನಾಳೆ ಪೇರೆಂಟ್ಸ್ ಮೀಟಿಂಗ್ ಅಂತೆ. ನಾಳೆ ಪೇರೆಂಟ್ಸ್ ಮೀಟಿಂಗ ನಿಂಗೆ?
ಹಾಂ ಹಾಂ ಹಾಂ
ಹಾಂ ಬರ್ತೀನಿ ನಾಳೆ ನಾನೇ. ಏನೇನು ಕಂಪ್ಲೇಂಟ್ಸ್ ಎಲ್ಲ ಹೇಳ್ತೀನಿ. ಈ ನಾಳೆ ಪೇರೆಂಟ್ಸ್ ಮೀಟಿಂಗಾ?
ಹ್ಞೂ.
ನಾಳೆ ನಾನು ಬರಲಾ, ಅಮ್ಮ ಬರಲಾ? ಯಾರು ಬರಲಿ ಪೇರೆಂಟ್ಸ್ ಮೀಟಿಂಗ್ಗೆ?
ಯಾರು ಬರ್ಬೇಕ?
ಯಾರು ಬರಬೇಕು ಪೇರೆಂಟ್ಸ್ ಮೀಟಿಂಗ್ಗೆ?
ಅನ್ನು.
ಅವನು ಅವಳು ಬಾಯಿ ಬಿಟ್ಟು ಹೇಳ್ತಾಳೆ.
ನಾನು ಬರಲಾ? ಅನು ನಾನೇ ಬರ್ತೀನಿ. ಏನೇನು ಕಂಪ್ಲೇಂಟ್ಸು ಎಲ್ಲ ಕೇಳ್ಕೊತೀನಿ ನಾಳೆ, ಆಯಿತಾ?
ಆಯ್ತು ಆಯ್ತು ಅವನು.
ನಾನು ಕಂಪ್ಲೇಂಟ್ ಮಾಡ್ತೀನಿ, ಫೋನ್ ನೋಡ್ತಾಳೆ, ಲಾಲಿಪಾಪ್ ಕೇಳ್ತಾಳೆ ಅಂತೆಲ್ಲ ಹೇಳ್ತೀನಿ.
ಹಾಂ ಆಯ್ತು
ಹೇಳಲಾ ಮ್ಯಾಮ್ಗೆ?
ಆಯ್ತು ಅವನು.
ಅಮ್ಮನ ಚಿಕನ್ ಪಪ್ ತಿಂತೀನಿ.
ಚಿಕನ್ ಲಾಲಿಪಾಪ್.
ಚಿಕನ್ ಲಾಲಿಪಾಪ್ ತಿಂದಾ?
ಹಾಂ
ಆಯಿತು. ಅಂಗಡಿ ಲಾಲಿಪಾಪ್ ತಿನ್ನಬಾರ್ದು.
ಹಾಂ.
ಹಾಂ, ಫೋನ್ ನೋಡಿದ್ರೆ ಹೇಳಲಾ ಮ್ಯಾಮ್ಗೆ?
ಬೇಡ.
ಹಾಂ, ಫೋನ್ ನೋಡಿದ್ರೆ ಏನಾಗುತ್ತೆ?
ನೋಡಲ್ಲ, ಏನು ನೋಡಲ್ಲ ನೋಡಲ್ಲ.
ಗುಡ್.
ಕಣ್ಣು
ಹಾಂ, ಫೋನ್ ನೋಡ್
ಬೇಡ.
ಓ ನೋಡಲ್ವಂತೆ.
ಹಾಂ ಫೋನ್ ಬೇಡ. ಹ್ಞೂ, ಗುಡ್ ಗರ್ಲ್.
ಅದು
ಕುಡಿತೀನಿ, ಮೊಮ್ಮ ತಿಂತೀನಿ, ಲಾಲು ಕುಡಿತೀನಿ,
ಮಮ್ಮ ತಿಂತಾಳೆ,
ಹಾಂ
ನಾನು ತಿಂತೀನಿ ತಿಂತೀನಿ, ನಾನು ನೀರು ಕುಡಿತೀನಿ, ನಾನು ಬಟ್ಟಿ ನೀರು ನಾನು ಬಾಟಲಿ ಕುಡಿತೀನಿ.
ಚಿಚ್ಚಿ ತಿಂತಾಳೆ. ಹ್ಞೂ ಹ್ಞೂ ಬಾಕ್ಸ್ ಇಟ್ಕೊಂಡು
ಹಾಂ, ಗುಡ್ ಗರ್ಲ್. ಬಾಟ್ಲಲ್ಲಿ ನೀರು ಕುಡಿತಾಳಂತೆ,
ನಾನು ನಾನು ಆ್ಯಪಲ್ ತಿಂತೀನಿ,
ಆ್ಯಪಲ್ ತಿಂತಾಳಂತೆ, ಹಾಂ
ಆಪಲ್ ತಿಂತಾಳೆ.
ನಾನು ಬನಾನ ತಿಂತೀನಿ, ನಾನು ಮೊಸರು ತಿಂತೀನಿ, ಹಿಂಗೆ ಲಾಲ್ಕ ಉಂಡಿ.
ಬನಾನ ತಿಂತಾಳಂತೆ, ಹಾಂ ಮೊಸರು ತಿಂತಾಳಂತೆ.
ಹಾಂ
ಹಾಂ, ಗುಡ್ ಗರ್ಲ್. ಚಾಕಿ ತಿನ್ನಲ್ಲ ಅಲ್ವಾ?
ಸೋ
ಚಾಕಿ ತಿನ್ನಲ್ಲ.
ಫೋನ್ ನೋಡ್ತೀಯಾ?
ಹಾಂ
Good girl. ಹ್ಞೂ
ಸೋನು ಸೋನು ಬುಡುಕೊಂಡು
ಹಾಂ, ಗುಡ್ ಗರ್ಲ್ ಮಗಳೇ.
ಕಣ್ಣು ಹೋಯ್ತವೆ ನೋಡ್ಬಾರ್ದು, ಕಣ್ಣು
ಅಯ್ಯೋ ನನ್ನ ಬಂಗಾರಿ.
ಚಾಕಿ ತಿನ್ಬಾರ್ದು, ಚಿಕನ್ ತಿನ್ಬೇಕು.
ಹೊಂಟೋಯ್ತವೆ ನೋಡ್ಬಾರ್ದು. ಅವಳು ಮಾತು ಚೆನ್ನಾಗಿ ಕಲಿತಾಳೆ.
ಹಾಂ, ಚಾಕಿ ತಿನ್ನಬಾರ್ದು, ಚಿಕನ್ ಲಾಲಿಪಾಪ್ ತಿನ್ನಬೇಕು ಅಂತ ಹೇಳ್ತಾವಳೆ. No, good girl Siri.
ನಾನು ಗುಗ್ಗ, ನಾನು ಗುಗ್ಗ.
ಶಾನೂ ಗುಡ್ ಗರ್ಲ್, ನೀನು ಗುಡ್ ಗರ್ಲ್.
ಸಾನು ಕೂತ್ರು
ಆಯಿತು. ಏನಂದರೆ ನಾನು ಮತ್ತು ನಮ್ಮ ಅಜ್ಜಿ ಒಂದು ರೀಲ್ಸ್ ಮಾಡಿದ್ದೀವಿ, ಡಿ ಬಾಸ್ದು ಇದ್ರೆ ನೆಮ್ಮದಿಯಾಗಿರ್ಬೇಕನ್ನೋದು.
Big boss
D boss ಕಣಮ್ಮ, ಬಿಗ್ ಬಾಸ್ ಅಲ್ಲ.
D boss.
ಹಾಂ, ಈಗ ಏನಂದರೆ ನಿನ್ನ ಬಗ್ಗೆ ಹೇಳು.
ಹಾಂ ನನ್ನ ಬಗ್ಗೆ ಏನು ಹೇಳೋಣ?
ಹಾಂ.
ನನಗೆ ತಿಂಗಳಾಯಿತು ಕೆಮ್ಮು ನೆಗಡಿ ಎಲ್ಲ ಬಂದು ಒಂದು ತಿಂಗಳಾಯಿತು.
ಹಾಂ
ತಿಂಗಳಿಂದ ಒಂಚೂರು ಕಮ್ಮಿ ಆಗಿಲ್ಲ.
ಹಾಂ
ನಿನ್ನೆ ಹೋಗಿ ಏಳ್ನೂರು ರೂಪಾಯಿ ಕೊಟ್ಟು ಔಷಧಿ ತಗೊಂಬಂದಿದ್ದೀನಿ.
ಹಾಂ
ಎರಡು ಸತಿ ತಗೊಂಡಿವ್ನಿ ಇದ.
ನೆಬ್ಯುಲೈಸ್. ಹಾಂ ಹ್ಞೂ ಹಾಂ
ಹಾಂ, ತಕ್ಕಂದಿವ್ನಿ. ತಕ್ಕಂದ್ಮೇಲೆ ಸ್ವಲ್ಪ ಕಡಿಮೆ ಆಗೈತೆ.
ಹ್ಞೂ ಮತ್ತೆ ನೀನು ಯಾವ ಊರು?
ನಾನು ಬಾಬ್ರಾಯನ ಕೊಪ್ಪಲು,
ನಿಮ್ಮ ಅಮ್ಮ ಅಪ್ಪನೂರು.
ರಾಜಘಟ್ಟ. ರಾಜಘಟ್ಟ ನನ್ಗೆ ಕೊಟ್ಟಿರೋದು ಬಾಬ್ರಾಯನ ಕೊಪ್ಪಲಿಗೆ.
ಹಾಂ. ಎಷ್ಟು ವರ್ಷಕ್ಕೆ ಮದುವೆ ಆದೆ ಅಮ್ಮ ನೀನು?
ಹನ್ನೆರಡು ವರ್ಷಕ್ಕೆ ಮದುವೆ ಮಾಡಿದ್ರು.
ಹ್ಞೂ
ಅತ್ತೆ ಮನೆಗೆ ಬಂದು ಕಾಣಬಾರ್ದು ಕೈ.
ಹ್ಞೂ ಹನ್ನೆರಡು ವರ್ಷಕ್ಕೆ ಮದುವೆ ಆದ ಅಮ್ಮ ನೀ?
ಹ್ಞೂ,
ಅದು ಸರಿ, ನಿಂದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ನಮ್ಮದು ಅರೇಂಜ್ ಮ್ಯಾರೇಜ್.
ಹಾಂ, ಅರೇಂಜ್ ಮ್ಯಾರೇಜಾ?
ಅರೇಂಜ್ ಮ್ಯಾರೇಜು
ನಿಮ್ಮ ಮನೇಲಿ ನೋಡಿ ಮದುವೆ ಆಗಿರೋದಾ ನೀನು?
ಮದುವೆ ಮಾಡಿದ್ದು.
ಹಾಂ ಹಾಂ. ಮತ್ತೆ ನಿಂಗೆ ಅಯ್ಯ ಪ್ರಪೋಸ್ ಮಾಡ್ ನಿಂಗೆ ಅಯ್ಯ ಯಾವಾಗಾದ್ರೂ ಪ್ರಪೋಸ್ ಮಾಡ್ತಾ ನಿಂಗೆ I love you Jaya ಅಂತ?
ಅವೆಲ್ಲ ಹೇಳ್ಬೇಡ ಕಣೆ, ಅವೆಲ್ಲ ಕಲಿಸ್ಬಾರ್ದು.
ಅಯ್ಯ ಹೇಳಮ್ಮ, ಅದ್ರಲ್ಲಿ ಏನೈತೆ ಹೇಳು ನೀನು.
ಎಲ್ಲರಿಗೂ ಹೊಂಟೈತದ.
ನಿನ್ ನಿನಗೆ ಅಯ್ಯ ಫಸ್ಟ್ ಪ್ರಪೋಸ್ ಮಾಡ್ತಾ ಅಥವಾ ನೀನು ಪ್ರಪೋಸ್ ಮಾಡ್ದ?
ಇಬ್ಬರು ಮಾಡಲಿಲ್ಲ.
ನೀವು ಅವೆಲ್ಲ ಹೇಳ ಇಲ್ವಾ?
ಅವೆಲ್ಲ ಆ ಕಾಲದಲ್ಲಿ ಇರಲಿಲ್ಲ.
ಆ ನಿಜ ಹೇಳು, ಅಯ್ಯ ನಿಂಗೆ I love you ಅಂತ ಹೇಳಿಲ್ವಾ?
ಇಲ್ಲ, ಹೇಳಿಲ್ಲ.
ಯಾರು ಸಾನ್ವಿ ಎಂಜಾಯ್ ಮಾಡ್ತವ್ರೆ ರೈನಲ್ಲಿ.
ಅವಳು ಚಿಕ್ಕವಳು.
ಮಳೆ ಬರ್ತೈತ ಮಗಳೇ?
ದೇವ ಕರ್ಕೋಗಿ ನಾನು ಆಮೇಲೆ ಪುಟ್ಟಿ ಸಿರಿ ಸಿರಿ
ಊರಲ್ಲಿ ಸಿಂಗುಬಿಗ
ಒಂದ್ಸಲ
ಸಿರಿ ಬವಲಿ ಇಲ್ಲಿ ಬೈಲಿ. ನನ್ನ ಕರ್ಕೊಯ್ಕಿಲ್ವಾ? ನನ್ನ ಬಾಬುಗೆ ಕರ್ಕೊಯ್ಕಿಲ್ವಾ?
ಬೇಕು.
ಕರ್ಕೋತೀರಾ? ಸ್ನಾನ ಮಾಡ್ಕ, ಹ್ಞೂ, ಸ್ನಾನ ಮಾಡ್ಕ.
ಚಾಕಿ ಬರುದು ಅಂದಿದ್ದೀನಿ.
ಸಾಕಿ ಇಲ್ಲಿ ಸ್ನಾನ ಮಾಡ್ಕಂಡು ಹೆಂಗ ಹೋಗೋದು?
ಸಾಕಿ ತೋಡು ಹೊಟ್ಟಿಸಿ ಇಲ್ಲಿ.
ಹ್ಞೂ, ಹಂಗೆ
ಅಮ್ಮ ನಿಂದು ಹುಟ್ಟಬ್ಬ ಯಾವಾಗ? ಹ್ಯಾಪಿ ಬರ್ಡೇ ಯಾವಾಗ?
ಅವೆಲ್ಲ ಗೊತ್ತಿಲ್ಲ ನಂಗೆ. ಆ ಕಾಲದಲ್ಲಿ ನಾವು ವಯಸ್ಸೇ ಹೇಳಕ್ಕೆ ಬರೋಕ್ಕಿಲ್ಲ ನನಗೆ.
ನಿಂಗೆ ಎಷ್ಟು ವರ್ಷ ಅಂತನೂ ಗೊತ್ತಿಲ್ಲ ಈಗ?
ನಿಮ್ಮ ತಾತ ಹೇಳಿದ್ರೆ ನನಗೆಲ್ಲ ಗೊತ್ತು. ಇಷ್ಟು ವರ್ಷ
ಹೌದಾ? ನಿಂಗೆ ಹ್ಯಾಪಿ ಬರ್ಡೇ ಅಂತ ನೀನು ಹುಟ್ಟಿದ ಡೇಟ್ ಗೊತ್ತಿಲ್ಲ?
ಯಪ್ಪ, ಅವೆಲ್ಲ ಗೊತ್ತಿಲ್ಲ ಕಣ.
ಆ ಮದುವೆ ಆಗಿದ್ದ ದಿನನೂ ಗೊತ್ತಿಲ್ಲ?
ಏನು ಗೊತ್ತಿಲ್ಲ, ಎಲ್ಲ ಮರ್ತೋಗೈತೆ ಎಲ್ಲ.
ಆ ನಾವುಗಳೇ ಹಂಗೆಲ್ಲ ಹ್ಯಾಪಿ ಬರ್ಡೇ ಅಂತೆಲ್ಲ ಆಚರಿಸ್ಕೊಳ್ಳೋದು.
ಎಲ್ಲ ಮರ್ತೋಗಿ. ನೀವು ಮಾಡ್ಕೊತೀರಿ, ನಮ್ಗೆ ಅವೆಲ್ಲ ಬರೋಲ್ಲ.
ಆಗಿನ ಕಾಲದಲ್ಲಿ ಅವೆಲ್ಲ ಏನೂ ಇರಲೇ ಇರಲಿಲ್ಲ.
ಆ ಕಾಲದಲ್ಲಿ ಏನು ಇರ ಇರಲಿಲ್ಲ.
ಹಾಂ
ಈಗೆಲ್ಲ ಬಂದವೆ. ತಿಂಗ್ಳಿಗೊಂದೊಂದು ಸತಿ ಬರ್ತಡೇ ಬರ್ತವೆ, ತಿಂಗ್ಳಿಗೊಂದು ಸತಿ ಮಾಡ್ಕೊತಾ ಇರ್ತಾರೆ, ಬಟ್ಟೆ ತರ್ತಾ ಇರ್ತಾರೆ, ಮಾಡ್ಕೊತಾ ಇರ್ತಾರೆ. ನಮಗೇನು ಗೊತ್ತಿಲ್ಲ. ಬರ್ತಡೇ ಕಣೆ, ನಮ್ಮ ವಯಸ್ಸು ಹೇಳಕ್ಕೆ ಬರೋಕ್ಕಿಲ್ಲ. ಅದೇ ಕಳಿಸ್ಕೊತು, ಐದು ನಿಮಿಷ ಕಳ್ಸ್ಕೊತು.
ಏ
ಏನು ಬಿದ್ದದು?
ಜೋರು ಬರ್ತಿತ್ತಾ? ಅದಕ್ಕೆ ಒಳಗೋಗೋ ಚಳಿ ಆಗುತ್ತೆ ಈಗ.
ಅಮ್ಮ ಬಲೆ ಬರ್ತೈತೆ.
ಹೇಳು ಹೇಳು, ಅಮ್ಮಮ್ಮನ್ಗೆ ಹೇಳು.
ಅಮ್ಮಮ್ಮ ಬಲೆ ಬರ್ತೈತೆ.
ಇವಳು ಎಷ್ಟು ಕೊಟ್ಟೆ ಎಷ್ಟೊತ್ತಾಯ್ತಮ್ಮ?
ಇವತ್ತಾಗ್ಲಿಲ್ಲ, ಒನ್ ಅವರ್ ಆಯಿತು.
ಒನ್ ಅವರ್ ಆಯ್ತಾ?
ಅವಳೆಲ್ಲ ನೀ ತಿಂದೆ ಬಿಟ್ಲು.
ಅಯ್ಯೋ,
ಇವ್ಳಿಗೆ ಅವಳು. Hi hi friends, welcome back to ಇಲ್ಲ ಅವೆಲ್ಲ to welcome back to new blog.
to new vlog. ಅಯ್ಯ ಹೇಳಮ್ಮ, welcome back to new vlog ಹೇಳು.
ಇವತ್ತಿಂದ ವೀಡಿಯೋ ಬಂದು ನನ್ನ ಸೈಡು ಕತೆ, ಸೈಡ್ ಗುಡ್ ಕತೆ, ಸೈಡ್ ಗುಡ್ ಕತೆ.
ಏನ ಚೈಲ್ಡ್ಹುಡ್ ಕತೆ? ಏನ ಚೈಲ್ಡ್ಹುಡ್ ಕತೆ?
ಅಷ್ಟೇ ಬರೋದು ನಂಗೆ ಏನು ಬರ್ತದೆ. ಅಯ್ಯೋ ಬವಾಲಿ ಮಾಡಿಕೊಟ್ಟನು.
ಬೈಲಿ. ಅಯ್ಯೋ,
ಅಮ್ಮ, ಹಿಂಗೆ ಇನ್ನೊಂದು ಕ್ವಶನ್ ಏನಂದರೆ, ನೀನು ಚಿಕ್ಕದ್ರಲ್ಲಿದ್ದಾಗ ಈಗ ನಮ್ಗಾದ್ರೆ ಈಗ
ಹಾಂ, ನಾನು ಬುಡಕ್ಕೆ ಬರ್ತಿ ಇದ್ದ ನೋಡ್ದ.
ನಾನು ಅಮ್ಮ ಏನು ಗೊತ್ತಾ, ನಾನು ಏನಕ್ಕೆ ಗೊತ್ತಾ ನಿನ್ ಬುಡಕ್ಕೆ ಬರ್ತಾ ಇರೋದು?
ಹಾಂ
ನಾನು ಮಾ ಏನು ಏನಕ್ಕೆ ಏನು ಕೇಳ್ತಿರೋದಂದ್ರೆ, ನಿಮ್ಮ ಕಾಲದಲ್ಲಿ ಇದ್ದಿದ್ದಕ್ಕೂ ಇವಾಗಿದ್ದಕ್ಕೂ ಡಿಫ್ರೆನ್ಸ್ ಏನು ಏನು ವ್ಯತ್ಯಾಸ ಅಂತ.
ಹಾಂ ಹಾಂ
ಅದಕ್ಕೆ ಈಗ ನಾವಾದರೆ ಈಗ ಸ್ನ್ಯಾಕ್ಸು ಅಂದರೆ ಈಗ ನಾ ಸ್ಕೂಲಿಂದ ಬಂದು ಬಂದಾಗ ಸ್ನ್ಯಾಕ್ಸ್ ಕೊಡ್ತಾರೆ, ಹಣ್ಣು ಗಿಣ್ಣು ಚಿಪ್ಸು ಬೇಕ್ರಿ ತಿಂಡಿ ಹಂಗೆಲ್ಲ ತಿಂತೀವಿ ನಾವು.
ಹಾಂ.
ನಿಮ್ಮ ಕಾಲದಲ್ಲಿ ನೀನು ಏನಾರ ತಿಂಡಿ ತಿನ್ನಬೇಕು ಅನ್ಸ್ದಾಗ ಏನು ತಿಂತಿದ್ದೆ? ನಿಂಗೆ ಏನು ತಿಂಡಿ ತಿಂತಿದೆ ಅನ್ನೋ ನೆನಪಿಲ್ವಾ?
ಅಯ್ಯೋ, ಎಲ್ಲ ಗ್ಯಾ ಸ್ಕೂಲ್ಗೆ ಹೋಗಿ ಬಂದರೆ ಏನು ಜ್ಞಾಪಕನೇ ಇಲ್ಲ.
ನೆನ್ಪು ಮಾಡ್ಕೊ, ಆಗಿನ ಕಾಲದಲ್ಲಿ ತಿಂಡಿ ಅಂತ ಏನಿತ್ತು, ಏನು ತಿಂತಿದ್ರಿ
ಕೊಬ್ಬರಿ, ಬೆಲ್ಲ, ಉದ್ದಿನ ಕಾಳು ಕೊಡೋರು ನಮಗೆ ತಿನ್ನಲಿಕ್ಕೆ ತಿನ್ನಲಿಕ್ಕೆ ತಿಂಡಿ ಅಂತ ಬೇಯಿಸಿ.
ತಿಂಡಿ ಅಂತ? ಹಾಂ, ಆಮೇಲೆ ಇನ್ನೇನು ತಿಂತಿದ್ರಿ?
ಅವರೆಕಾಯಿ ಬೇಯಿಸ್ಕೊಡ್ತಿದ್ರು ಹೊಲ್ದಲ್ಲಿ. ಅವರೆಕಾಯಿ ತಂದು ಬೇಯಿಸಿ ಅವರೆಕಾಯಿ ಕೊಡೋರು ಅದನ್ನು.
ಹಾಂ, ಹ್ಞೂ
ಇನ್ನೇನವ, ಬೇಕ್ರಿ ತಿಂಡಿ ಅಂತ ತರೋರು ಅವಾಗ.
ಬೇಕ್ರಿ ತಿಂಡಿ ಅಂತ ಅವೆಲ್ಲ ತಿಂತಾ ಇರಲಿಲ್ಲ ನೀನು?
ಏನೇನೋ ಮಿಠಾಯಿ ಪಟಾಯಿ ಅಂತ ತರ್ತಿದ್ರು, ತಿಂತಿದ್ರು. ಜಾತ್ ನಮ್ಮಪ್ಪ ಜಾತ್ರೆಗೆ ಹೋದರೆ ನಮ್ಮಪ್ಪ, ಹಾಂ, ಎಲ್ಲ ನಮ್ಮಪ್ಪ ತರೋದು, ಎಲ್ಲ ಕೊಡೋರು, ತಿನ್ನೋವು.
ಏನ ಕೊಬ್ ಕೊಬ್ಬರಿ ಮಿಠಾಯಿ, ಕಡಲೆ ಮಿಠಾಯಿ, ಅದು ಅದು ಒಳ್ಳೇದೇ ತಾನೇ? ಹ್ಞೂ ಹ್ಞೂ ಹೌದಾ, ಜ್ಞಾಪನ ಬತ್ತಾ?
ಈಗ ಜ್ಞಾಪಕ ಬರ್ತದು.
ಹಂಗೆ ಹಂಗೆ ನೆನಪಿಸ್ತಿರ್ತೀನಿ ನೀನು ನೀನು ಚಿಕ್ಕವಳಿದ್ದಾಗೆಲ್ಲ.
ಜಾತ್ರೆಗೆ ಹೋಗಿ ಜಾತ್ರೆಗೆ ಹೋಗಿ ಖರ್ಜೂರ ಖರ್ಜೂರ ಮಿಠಾಯಿ ಎಲ್ಲ ಜಾತ್ರೆಯಲ್ಲಿ ತಗೊಬರೋದು, ಎಲ್ಲ ತಿನ್ನೋವು.
ಹಾಂ ಹ್ಞೂ ಹಾಂ, ಮತ್ತು ನಿನಗೆ ಫೇವ್ರೆಟ್ ಹೀರೋ ಯಾರು ನಿಮ್ಮ ಕಾಲದಲ್ಲಿ?
ಹಾಂ,
ಫೇವ್ರೆಟ್ ಹೀರೋ ಹೀರೋ
ಹಂಗಂದ್ರೆ
ಹಂಗಂದ್ರೆ ನಟ, ಫೇವ್ರೆಟ್ ನಟ ಯಾರು?
ಹಂಗಂದ್ರೆ ಗೊತ್ತಾಯ್ತವಲ್ಲ.
Hero, heroine, hero, film actor ಯಾರು ಇಷ್ಟ ನಿಂಗೆ?
ಪಿಕ್ಚರ್ನಲ್ಲಿ
ಪಿಕ್ಚರಲ್ಲಿ ಯಾರು ಇಷ್ಟ ನಿಂಗೆ?
ಇದು ರಾಜ್ಕುಮಾರ್ ಇಷ್ಟ,
ನಾನಾರು? ಕಶ್ಯಪ ಬ್ರಹ್ಮನ ಮಗ.
ಹಾಂ
ವಿಷ್ಣುವರ್ಧನ್ ಇಷ್ಟ,
ಹ್ಞೂ
ಅಂಬರೀಷು ಇಷ್ಟ.
ಅವ್ರದ್ದು ಒಂದೊಂದು ಡೈಲಾಗ್ ಹೇಳ್ತೀಯಾ?
ಹಾಂ,
ಅವ್ರದ್ದು ಒಂದೊಂದು ಡೈಲಾಗು
ಬರಕಿಲ್ಲ ಅದು. ತುತ್ತು ತುತ್ತು ಬಾಯಲ್ಲಿ ಇರ್ತವೆ, ಬರಕಿಲ್ಲ.
ಹೇಳಿ ನೆನ್ಸ್ಕೊ, ನೆನ್ಪಿಸ್ಕೊ.
ಹಾಂ ಹಾಂ, ನೆನ್ಕತ್ತೀನಿ.
ಹುಡುಗಿ ಇದು ಹೀರೋಯಿನಲ್ಲಿ ಯಾರಿಷ್ಟ? ಹುಡುಗಿರಲ್ಲಿ ಯಾರಿಷ್ಟ?
ಹುಡುಗಿರಲ್ಲಿ ಮಾಲಾಶ್ರೀ, ಆಮೇಲೆ ಜಯಪ್ರದ, ಆಮೇಲೆ ಮಾದೇವಿ.
ಹ್ಞೂ ಮಾಲಾಶ್ರೀ. ಆಮೇಲೆ? ಹಾಂ ಹ್ಞೂ ಯಾರು ನಮ್ಗೆ ಗೊತ್ತೇ ಇಲ್ಲ, ಮಾಲಾಶ್ರೀ ಒಬ್ಬರೇ ಗೊತ್ತಿರೋದು ಇನ್ಯಾವ್ರಿಗೂ.
ಅವರು ಇದ್ರಲ್ಲಿ ಮಾಡವಳೆ. ಆಮೇಲೆ ಕುಸುಮ ಇದ್ರಲ್ಲಿ ಮಾಡವಳೆ ಅದರಲ್ಲಿ ಅಂಜದ ಗಂಡು.
ಹ್ಞೂ ಅದೀಗ ಅವ್ರದ್ದು ನನ್ನ ಯಾವ್ದಾರು ಯಾರ್ದಾದ್ರೂ ಒಬ್ರದ್ದು ಡೈಲಾಗ್ ಗೊತ್ತಿರ ಹೇಳು. ಡೈಲಾಗ್ ಆಗಲಿ ಸಾಂಗ್ ಆಗಲಿ ಯಾವ್ದಾರ.
ಸಾಂಗ್ ಪಾಂಗ್ ಬರೀ ಕಣೆ ಹೇಳತಿ.
ಅಮರ ಮಧುರ ಒಂದ್ಸಲ ಆಡ್ಬಿಡು ಪ್ಲೀಸ್, ಹೇಳಮ್ಮ.
ಅದು ಒಂದು ಬರ್ತದೆ ಆಟೆ. ಅವಾಗ ನಾವು ಡ್ಯಾನ್ಸಿಗೆ ಸೇರ್ಕೊಂಡಿದ್ದೆ.
ಯಾವಾಗ?
ಆಗ ಕೋಡಳ್ಳಿಲಿ ನಮ್ಮ ನಮ್ಮ ಅಮ್ಮವ್ರ ಊರಲ್ಲಿ ಇದ್ದೆ.
ಹಾಂ
ಆವಾಗ ಡ್ಯಾನ್ಸಿಗೆ ಸೇರ್ಕೊಂಡಿದ್ದು. ನಮ್ಮ ಮಾವನ ಮಗಳು ನನ್ನ ಇಬ್ಬರು ಸೇರಿಸಿದ್ರು.
ಹ್ಞೂ ಹಾಂ
ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾಗ ಒಂದೆರಡು ಹಾಡು ಬರ್ತಿದ್ದವು.
ಹ್ಞೂ
ಅವು ಪೂರ್ತಿ ಬರೋಕ್ಕೂ ಇಲ್ಲ, ಅರ್ಧಂಬರ್ಧ.
ಹಾಡ್ಗ ಡ್ಯಾನ್ಸ್ಗ? ಡ್ಯಾನ್ಸ್ ಮಾಡ್ತಿದ್ದ?
ಡ್ಯಾನ್ಸ್ಗೆ ಹ್ಞೂ, ಡ್ಯಾನ್ಸ್ ಗೆಜ್ಜೆ ಕಟ್ಕೊಂಡು, ಗೆಜ್ಜೆ ಕಾಲು ಗೆಜ್ಜೆ ಕಟ್ಟಿ ಡ್ರೆಸ್ ಹಾಕಿ ಡ್ಯಾನ್ಸ್ ಮಾಡ್ತಿದ್ದೆ.
ಸ್ಕೂಲಲ್ಲಿ ಡ್ಯಾನ್ಸ್ ಬೇರೆ ಮಾಡಿದ್ಯಾ ನೀನು? ಹಾಂ ಹ್ಞೂ ಹೌದಾ?
ಹಾಂ, ನಾನು ಮಾಡಿದೆ, ನಮ್ಮ ಮಾವನ ಮಗಳು ಮಾಡೋಕ್ಕಾಗಲಿಲ್ಲ, ಅವಳು ಬಂದ್ಬಿಟ್ಲು.
ಹಾಂ ಹಾಂ ಹಾಂ
ಆಗ ಒಂದೆರಡು ಹಾಡು ಹೇಳಿದ್ದೆ.
ಹ್ಞೂ
ಅಮರ ಮಧುರ ಪ್ರೇಮ ನೀ ಬಾ ಬೇಗ ಚಂದಮಾಮ, ನೀ ಬಾ ಬೇಗ ಚಂದಮಾಮ, ಇಷ್ಟು ಬರ್ತದೆ ಅಷ್ಟೇ, ಮುಂದಕ್ಕೆ ಬರ್ತೀಯ.
ಆಯ್ತು ಆಯ್ತು, ಸಾಕು ಅಷ್ಟೇ.
ಹಾಂ,
ಈಗ ನೀನು ಆಗಿನ ಕಾಲ ನಿಮ್ಮ ನಿಮ್ಮ ಕಾಲದ ಹಾಡು ಹೇಳ್ದೆ, ಈಗಿನ ಕಾಲದ ಯಾವ್ದಾರು ಹಾಡು ಗೊತ್ತಾ ನಿಂಗೆ?
ಈಗಿನ ಕಾಲದವು ಈಗಿನ ಕಾಲದವು ಬರ್ತವೆ ಹಾಡೋದು ಹೇಳಕ್ಕೆ ಬರಕ್ಕೆ.
ಯಾ ಸುಮ್ಮನೆ ಒಂದು ಲೈನ್ ಹೇಳೋ ಸಾಕು, ಪೂರ್ತಿ ಬೇಡ.
ಹಾಂ,
ನಿಂಗೆ ಯಾವ್ದಾರು ಈಗಿಂದು?
ಈಗಿನ ಕಾಲದ ಹಾಡು ಅದೇ ಪುಷ್ಪವತಿ ಪುಷ್ಪವತಿ ಅಂತಾರೆ, ಅದೊಂದು ಬರ್ತದೆ ಅಷ್ಟೇ.
ಪುಷ್ಪವತಿ, ಶೇಕ್ it Pushpavati ಅದೊಂದೇನಾ?
ಪುಷ್ಪವತಿ ಹಾಂ, ಅದೊಂದೇ ಬರೋದು.
ಹಾಂ. ಮತ್ತೆ ನಿಮ್ಮ ಕಾಲದಲ್ಲಿ ಏನೇನೆಲ್ಲ ಆಟ ಆಡ್ತಿದ್ರಿ ನೀವು ಫ್ರೆಂಡ್ಸ್ ಎಲ್ಲ?
ಇದು ಈ ಕುಂಟಬಿಲ್ಲಿ, ಆ ಕುಂಟಬಿಲ್ಲಿ ಆಟ ಆಡವು.
ರಜಾ ಬತ್ತು ಅಂದರೆ ಏನೇನು ಆಟ ಆಡ್ತಿದ್ರಿ? ಹಾಂ ಹಾಂ
ಆಮೇಲೆ ಯಾವ್ಯಾವ ಆಟಗಳು ಇದ್ವಲ್ಲ ಆಡವು. ಆಗ ಮರ್ತೋಗದೆ ಇವಾಗ ಇವಾಗ ವಯಸ್ಸಾಯ್ತಲ್ಲ, ಎಪ್ಪತ್ತೈದು ವರ್ಷ, ಮರ್ತ್ಕೊಬಿಟ್ಟಿದ್ದೀನಿ, ಏನೂ ಗೊತ್ತಾಯ್ತಾಯಿಲ್ಲ.
ಹೆಸ್ರೇಳು ಹೇಳು.
ಅಳ್ ಅಳ್ಮನೆ ಆಡ್ತಿದ್ದು, ಕಟ್ಟೆ ಮನೆ ಆಡ್ತಿದ್ದು, ಅವೆಲ್ಲ ಆಡವು
ಯಾವ್ದು? ಹಾಂ ಹಾಂ.
ಅಷ್ಟೆ.
ಆಮೇಲೆ ಬೇರೆಯವ್ರ ಬೇರೆಯವ್ರ ತೋಟಕ್ಕೆ ಹೋಗಿ ಕದ್ದಿ ತಿನ್ನೋದು ಆ ಥರ ಎಲ್ಲ ಅವೆಲ್ಲ ಮಾಡಿಲ್ವಾ?
ಅವೆಲ್ಲ ಅವೆಲ್ಲ ಏನಿಲ್ಲ.
ಫುಲ್ ಡೀಸೆಂಟ್ ಗರ್ಲ್ ನೀನು.
ಯಾರು ಕದ್ದಿ ಪದ್ದಿ ಹಣ್ಣು ಪಣ್ಣು ಎಲ್ಲೂ ಕಿತ್ಕೊ ತಿನ್ನಕ್ಕೆ ಹೋಯ್ತಿರಲ್ಲ.
ಹಾಂ, ಅವೆಲ್ಲ ಮಾಡ್ಬೇಕಣಮ್ಮ,
ಬೈಸ್ಕೊಳಕ್ಕೆ ಅವ್ರ ಕೈಲಿ.
ಬಯಸ್ಕೋಬೇಕು. ಚೈಲ್ಡ್ಹುಡ್ ಅಂದ್ರೆ ಅದೇನೆ, ಬೇರೆಯವ್ರ ತೋಟಕ್ಕೆ ಹೋಗಿ ಹಣ್ಣು ಕಿತ್ಕೊ ತಿನ್ಬೇಕು, ಅದೇ ಚೈಲ್ಡ್ಹುಡ್.
ಹ್ಞೂ, ಹೋಗಿಲ್ಲ ಹೋಗಿಲ್ಲ, ಅವೆಲ್ಲ ಮಾಡಿಲ್ಲ, ಅವೆಲ್ಲ ಮಾಡಿಲ್ಲ, ಹೋಗೂ ಇಲ್ಲ.
ಹ್ಮ್. ಅದೇ ಈಗೆಲ್ಲ ಆಗಿನ ಕಾಲದಲ್ಲಿ ನೀವು ಬಟ್ಟೆಲಿ ಹೆಂಗ್ ಒಗಿತಿದ್ದೆ?
ಯಾವ ವಾಷಿಂಗ್ ಮಿಷಿನೆಲ್ಲ ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಬರೋರು, ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಬರೋರು, ಹೊಲ ಹೊಲ ಗದ್ದೆ ಅಂತ ಹೋಗೋರು.
ಹಾ ಹಾ ಹಾ. ನೀನ್ ಗದ್ದೆಲಿ ಕೆಲಸ ಮಾಡಿದ್ಯಾಮ್ಮ?
ಗದ್ದೆಲಿ ಕೆಲಸ ಅಲ್ಲಿ ಮಾಡಿಲ್ಲ. ನಮ್ಮ ಅಪ್ಪರ ಮನೇಲಿ ನಾನು ಏನು ಕಡ್ಡಿ ತೆಗ್ದತ್ತ ಮಡಗಿಲ್ಲ. ಇಲ್ಲಿ ಮದುವೆಯಾಗಿ ಬಂದಮೇಲೆ ಮಾತ್ರ ಕೂಳೆ ಆದೀವ್ನಿ, ಕಳೆ ಕಿತ್ತೀವ್ನಿ, ಇಲ್ಲೆಲ್ಲ ಕೆಲಸನೂ ಮಾಡಿದ್ದೀನಿ.
ಹಾ ಹ್ಮ್ ಹಾ ಹ್ಮ್ ಹ್ಮ್.
ಅಲ್ಲಿ ಮಾಡಿಲ್ಲ ನಾವು. ಅಲ್ಲಿ ಏನೋ ಬಾವಿ ನೀರು ಎಳೆಯವು, ಅಡುಗೆ ನಾಷ್ಟ.
ಮತ್ತೆ ಮಿಕ್ಸಿ ಇತ್ತಾ?
ಯಾವ ಮಿಕ್ಸಿನ ಪಕ್ಸಿನ ಕೈಲೇ ಕಾ ಅಕ್ಕಿ ಆಡ್ಸೋವು, ಕೈಲೇ ಖಾರ ಆಡ್ಸೋವು.
ಹಾ ಹಾಂ ಹಾಂ
ಅವೆಲ್ಲ ಅದಿರಕ್ಕೆ ಎಲ್ಲ ಸತ್ಯಾಗಿ ಐತಾವಿ.
ನಿಜ.
ಈಗಿನವ್ರಿಗೆ ವಾಷಿಂಗ್ ಮಿಷಿನ್ ತಕ್ಕೋ, ಮಿಕ್ಸಿ ತಕ್ಕೋ, ಗ್ರೈಂಡರ್ ತಕ್ಕೋ, ಆಮೇಲೆ ಏನೇನಪ್ಪ ನೀರು ಕಾಯಿಸೋದು ಅದೇನು ಸೋಲಾರು ಸೋಲಾರ್ ತಕ್ಕೋ, ಹಾಂ ಎಲ್ಲ ಬಂದವೆ ಈಗ.
ಹಾಂ ಸೋಲಾರ. ಹಾಂ ಹಾಂ
ಅವ್ರಿಗೆ ಮೂರು ಮೂರು ದಿವ್ಸಕ್ಕೂ ಆಸ್ಪತ್ರೆ ಕರ್ಕ ಕರ್ಕ ಹೋಗೋದೇ ಆಯ್ತದೆ ಇಲ್ಲಿ. ಇಲ್ಲಿ ಹಾಂ ನಾವೊಂದು ಆಸ್ಪತ್ರೆ ಒಂದು ಆಸ್ಪತ್ರೆ ಆಸ್ಪತ್ರೆಗೆ ಹೋದಲ್ಲಿ ನಾನು ಇಂಜೆಕ್ಷನ್ ತಕೊಂಡೋಳೆ ಅಲ್ಲೇ ಅಲ್ಲಿ.
ಹಾಂ ಹಾಂ. ಆ ಚೀಟೆ ಮಾಡಲು ಚೀಟೆ ಮಾಡಲು. ಹಾ ಹಾ.
ಇಲ್ಲಿಗೆ ಬಂದಮೇಲೆ ಆಸ್ಪತ್ರೆ.
ಈಗ ಏಜ್ ಆದ್ಮೇಲೆ ತಾನೇ ನಿನಗೆ ಹುಷಾರ್ ತಪ್ಪಿರೋದು.
ಹಾಂ, ಈಗ ಮೊದಲು ಒಂದು ಇಂಜೆಕ್ಷನ್ ತಕ.
ಓಕೆ ಗೈಸ್, ಇಷ್ಟೇ ನಮ್ಮ ಅಜ್ಜಿಯವ್ರ ಕತೆ ನೋಡೋ ಕೇಳಿಸ್ಕೊಂಡ್ರ. ಅವ್ರು ತುಂಬ ಕಷ್ಟಪಟ್ಟು ಬಂದಿರೋದು. ಸೊ ನಾವು ಅವೆಲ್ಲ ಏನೋ ಅಷ್ಟೊಂದು ಇವರಷ್ಟು ಏನು ಕಷ್ಟಪಟ್ಟಿಲ್ಲ ನಾವು, ಇವರ ಕಾಲು ಭಾಗಷ್ಟು ನಾವು ಕಷ್ಟಪಟ್ಟಿಲ್ಲ. ಅಷ್ಟು ಕಷ್ಟಪಟ್ಟು ಅದಕ್ಕೆ ಇವ್ರು ಇಷ್ಟು ಸ್ಟ್ರಾಂಗ್ ಆಗಿರೋದು. ನಾವುಗಳೆಲ್ಲ ಏನು ಫಾರ್ಟಿ ಫಿಫ್ಟಿ ಅದು ಅಶ್ ಅದೇ ಜಾಸ್ತಿ, ಅಷ್ಟೇ. ಅಷ್ಟು ವರ್ಷ ಬದುಕದೆ ನಾವು ಜಾಸ್ತಿ. ನಮ್ಮ ಅಜ್ಜಿದು ನಂದು ಒಂದು ರೀಲ್ಸ್ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನಾಳೆ ಹಾಕ್ತೀನಿ.
ಹ್ಞೂ
ಆ, ಏನೋ ದರ್ಶನ್ದು ಡಿ ಬಾಸ್ದು ಇದ್ರೆ ನೆಮ್ಮದಿಯಾಗಿರ್ಬೇಕು ಅದು. ಸೊ ಅದಕ್ಕೆ ಈಗ ಇದೇ ಈ ವಿಡಿಯೋ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಹೇಳ ಹೇಳಮ್ಮ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಬಾಯ್ ಬಾಯ್, ಟಾಟಾ.
ಬಾಯ್ ಬಾಯ್, tata,
ಇದು Love you.
love you all ಅಂದ್ಬಿಡು.
ಇಲ್ಲ.
Yeah.